ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ವೃಂದದ ವತಿಯಿಂದ ಕೈಗೊಂಡ ಮುಷ್ಕರದ ಯಾವುದೇ ಬೇಡಿಕೆಗಳನ್ನು ಈಡೇರಿಸದ ಕಾರಣ ರಾಜ್ಯ ನೌಕರರ ಕೌಟುಂಬಿಕ ಸಮಸ್ಯೆ, ಸಣ್ಣ ಸಣ್ಣ ಮಕ್ಕಳ ಪಾಲನೆ ಮತ್ತು ಪೋಷಣೆ ಮಾಡಲು, ಮಕ್ಕಳ ವಿದ್ಯಾಭ್ಯಾಸದ ಸಮಸ್ಯೆ, ದೂರದ ದೂರದ ಊರಿನಲ್ಲಿರುವ ತಮ್ಮ ವಯಸ್ಸಾಗಿರುವ ತಂದೆ ತಾಯಿಗಳ ಪೋಷಣೆ ಮಾಡಲು, ಗರ್ಭಿಣಿಯರು, ಬಾಣಂತಿಯರ ವೈಯಕ್ತಿಕ ಸಮಸ್ಯೆಗಳು, ಪತಿ ಪತ್ನಿಯರ ನಡುವೆ ಬಿರುಕು ಮೂಡುತ್ತಿರುವುದು, ಅಂಗವಿಕಲ ನೌಕರರಿಗೆ ಜೀವನ ನಡೆಸುವುದು ಕಷ್ಟಕರವಾಗಿರುತ್ತದೆ. ಈ ಮೇಲ್ಕಂಡ ಎಲ್ಲ ವಿಷಯಗಳನ್ನು ಕಾರಣ ಹಾಗೂ ಇತರ ಸಮಸ್ಯೆಗಳನ್ನು ಕಾರಣ ನಿರಂತರ ಪ್ರಮಾಣ ಹಾಗೂ ಕೆಲಸದಲ್ಲಿ ಆಸಕ್ತಿ ಇಲ್ಲದಂತಾಗಿದೆ. ಕಂದಾಯ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಎಲ್ಲಾ ವೃಂದಗಳನ್ನು ಒಳಗೊಂಡಂತೆ ನೀಡುತ್ತಿರುವ ಅನುಕಂಪ ನೇಮಕಾತಿಯನ್ನು ಹುದ್ದೆಯ ವೃಂದ ಮತ್ತು ನೇಮಕಾತಿ ತಿದ್ದುಪಡಿ. ಕ್ಷೇತ್ರ ಮಟ್ಟದಲ್ಲಿ ಕರ್ತವ್ಯ ನಿರ್ವಹಿಸುವಾಗ ಜೀವಹಾನಿಯಾಗುವ ಗ್ರಾಮಾಡಳಿತ ಅಧಿಕಾರಿಗಳ ಕುಟುಂಬಕ್ಕೆ 50 ಲಕ್ಷ ರೂಪಾಯಿಗಳ ಪರಿಹಾರ ಮಂಜೂರು ಮಾಡುವ ಬಗ್ಗೆ, ಪ್ರಯಾಣ ಭತ್ಯೆ ದರವನ್ನು 500 ರೂಪಾಯಿಗಳಿಂದ 5,000 ರೂಪಾಯಿಗಳಿಗೆ ಹೆಚ್ಚುವರಿ ಮಾಡುವ ಬಗ್ಗೆ, ಸುಮಾರು 50 ವರ್ಷಗಳ ಹಿಂದಿನ ಕಾಲದ ಕಚೇರಿ ಸಿಬ್ಬಂದಿ, ದ್ವಿತೀಯ ದರ್ಜೆ ಸಹಾಯಕ, ಪ್ರಥಮ ದರ್ಜೆ ಸಹಾಯಕ, ಶಿರಸ್ತೇದಾರಗಳ ಹುದ್ದೆಗಳನ್ನು ಹಾಗೂ ಕ್ಷೇತ್ರ ಮಟ್ಟದಲ್ಲಿರುವ ಗ್ರಾಮಾಡಳಿತ ಅಧಿಕಾರಿಗಳ ವೃತ್ತಗಳನ್ನು, ಹೋಬಳಿಗಳನ್ನು ಜನಸಂಖ್ಯೆಗೆ ಅನುಗುಣ.
ಅಧಿಕಾರಿ ಕೇಂದ್ರ ಸಂಘ ಬೆಂಗಳೂರವರ ನಮ್ಮ ರಾಜ್ಯಾಧ್ಯಕ್ಷರ ನಿರ್ದೇಶನದ ಮೇರೆಗೆ ನಾವು ಇವಾಗ ಎರಡನೇ ಹಂತದ ಅನಿರ್ದಿಷ್ಟ ಅವಧಿ ಏನಂತಾರ ಮುಷ್ಕರ ಹಮ್ಮಿಕೊಂಡಿದ್ದೇವೆ. ಮೊದಲನೇ ಹಂತದಲ್ಲಿ ನಾವು ಮುಷ್ಕರವನ್ನು ಕೈಗೊಂಡಾಗ ನಮ್ಮ ಸರ್ಕಾರ ಎಲ್ಲಾ ನಮ್ದು ಬೇಡಿಕೆಗಳನ್ನು ಈಡೇರಿಸ್ತೇವೆ ಎಂದು ನಮಗ ಕೇವಲ ಮಾತಿನಲ್ಲೇ ಹೇಳಿದ್ದಾರೆ. ಯಾವುದೇ ನಮಗ ಅದು ಅಳವಡಿಸಿಲ್ಲ. ನಾವು ಬಹಳ ಗ್ರಾಮದಲ್ಲಿ ಬಹಳ ಸಮಸ್ಯೆ ಆಗುತ್ತಿದೆ. ಗ್ರಾಮದಲ್ಲಿ ಹೋದೇವಂದ್ರ ಅಲ್ಲಿ ಕೂಡ್ಲಕ್ ಜಾಗ ಇಲ್ಲ ನಮಗ. ಅಲ್ಲಿ ನಮ್ಮಲ್ಲಿ ಪೂರಾ ಎಲ್ಲ ಕೆಲಸ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ಒಂದು ಎರ್ನಳ್ಳಿ ವಿಲೇಜ್ ಅದ, ಜನವಾಡ ಸರ್ಕಲ್ ಬರ್ತದ. ಅಲ್ಲಿ ಎರ್ನಳ್ಳಿ ಪಿ ಮತ್ತೆ ಎರ್ನಳ್ಳಿ ಡಿ ಅಂತ ಎರಡು ವಿಲೇಜ್ ಅವ ನಮ್ಮಲ್ಲಿ. ಎರ್ನಳ್ಳಿ ಪಿ ಅಂದ್ರ ಪೈಲ್ವಾನು, ಡಿ ಅಂದ್ರ ದೇಶ್ಮುಖ್. ನಾ ಪೈಲ್ವಾನದಲ್ಲಿ ಅಲ್ಲಿ ಹೋಗಿ ಕೆಲಸ ಮಾಡಿದಾಗ ಡಿ ದವ್ರ ಏನಂತಾರ, ಯಾಕೋ ಮೇಡಮ್ ಅಲ್ಲೇ ಕೂಡ್ತಾರ, ಅದೇ ಕಟ್ಟಿ ಮಾಡ್ಕೊಡ್ತಾರ, ಪಿ ದವ್ರಿಗೆ ಹೆಲ್ಪ್ ಮಾಡ್ತಾರ, ಇಂಥ ಧೋರಣೆ ಅವ್ರ ಬಲ್ಲಿ ಹುಟ್ಟಿಂದಿರ್ತದ. ಮತ್ತೀಗ ಡಿ ದಾಗ ಕೆಲಸ ಮಾಡ್ದೇವ್ ಅಂದ್ರ ಅದು ಒಂಥರ ಡಿ ದಾಗ ಯಾಕೋ ಡಿ ವಿಲೇಜ್ಗೆ ನಡ್ದಾರ ಅಂತ ಅಲ್ಲೇ ಕೂಡತ್ತಾರ ಅಂತ ಇರ್ತದ. ಯಾಕಂದ್ರ ನಮಗೊಂದ್ ಸರ್ಕಾರಲಿ ನಮಗ್ ಕೂಡ್ಲಕ್ ಒಂದ್ ಆಫೀಸ್ ಮಾಡಿದ್ರು ಅಂದ್ರ ಅಲ್ಲಿ ಆಫೀಸ್ನಾಗಲ್ಲೇ ಕೂಡ್ತೀವಿ ನಾವು. ಸರ್ಕಾರದ ಆಫೀಸ್ನಾಗ ಕುಂತ್ ಜನಗಳದೆಲ್ಲಾ ಕೆಲಸ ಮಾಡ್ಕೊಡ್ತೀವಿ. ನಮಗೊಂದ್ ಕೂಡಕ್ ಒಂದ್ ಚೇರ್ ಇಲ್ಲ, ಸರ್ಕಾರ ಜಾಬ್ ಚಾರ್ಟ್ ಇಲ್ಲ ನಮಗ. ಯಾವ್ದನ್ನು ಕೆಲಸ ಬಂದ್ರ ಫಸ್ಟ್ ಬಿ ಎಗೆ ಕೊಟ್ಬಿಡ್ತಾರ ಅದು. ಮತ್ ನಮ್ದು ಮತ್ ಅದಕ್ ಟೈಮ್ನು ಕೊಡಲ್ಲ. ಇವತ್ ಕೆಲ್ಸ ಕೊಟ್ರು ಅಂದ್ರ ನಾಳೆ ಪ್ರೋಗ್ರೆಸ್ ಕೇಳ್ತಾರ. ಪ್ರೋಗ್ರೆಸ್ ಆಗ್ಲಿಲ್ಲ ಅಂದ್ರ ನಮಗ ಮಾನಸಿಕವಾಗಿ ಟಾರ್ಚರ್ ಕೊಡ್ತಾರ ನಮ್ಮನ್. ಮತ್ ಕಂದಾಯ ನಿರೀಕ್ಷಕರು ಇರ್ತಾರ, ಎಲ್ಲರೂ ಇರ್ತಾರ. ಬಟ್ ಯಾರು ಕೆಲಸ ಮಾಡೋರಿಲ್ಲ. ಕೆಲಸ ಮಾಡೋರ್ ನಾವೇ. ಓನ್ಲಿ ಪ್ರೋಗ್ರೆಸ್ ರಿಪೋರ್ಟ್ ಕೇಳೋರ್ ಅಷ್ಟೇ ಅವ್ರು ಇರ್ತಾರ. ಆಮೇಲೆ ನಮಗ ಮೊಬೈಲ್ ನಲ್ಲಿ 21 ಆ್ಯಪ್ಗಳು ವರ್ಕ್ ಮಾಡ್ತೀವಿ. ಸಂಯೋಜನೆ app, e office, Aadhaar seed, land beat, ಬಗರ್ ಹುಕುಮು, ಹಕ್ಕುಪತ್ರ, 125, ಪಾವತಿ ಆಂದೋಲನ, ಸಂರಕ್ಷಣೆ, ಇದು C vigil app, Navodaya, Garuda, Bhoomi, elect one, voter help line, ಬೆಳೆ ಸಮೀಕ್ಷೆ, ಬೆಳೆ ಸಮೀಕ್ಷೆ ಅನುಮೋದನೆ web app, PM Kisan web app, ಕೃಷಿ ಗಣತಿ, ನೀರಾವರಿ ಗಣತಿ, ದಿಶಾಂಕ, ಇವೆಲ್ಲ ನಾವು ಕೆಲಸ ಮಾಡ್ತೀವಿ. 21 ಆ್ಯಪ್ಗಳು ನಾವು ಕೆಲಸ ಮಾಡೋದ್ರಾಗ ಯಾವುದೇ ನಮ್ದು ಮೊಬೈಲ್ ವರ್ಕ್ ಆಗ್ತಾ ಇಲ್ಲ. ನಮ್ದು ಯಾವ ಮೊಬೈಲ್, ಒಳ್ಳೆ ಮೊಬೈಲ್ ಕೊಡ್ಬೇಕು ಸರ್ಕಾರ ನಮಗ, ಒಳ್ಳೆ ಲ್ಯಾಪ್ಟಾಪ್ ಕೊಡ್ಬೇಕು ಸರ್ಕಾರ ನಮಗ. ಅವಾಗ ಲ್ಯಾಪ್ಟಾಪ್ ಕೊಡ್ತೇವೆ, ಎಲ್ಲ ಕೊಡ್ತೇವೆ ಅಂತ ಹೇಳಿ ಓನ್ಲಿ ನಮ್ ಬೇಡಿಕೆ ಈಡೇರಿಸ್ತೇವೆ ಅಂದಾರ. ಬಟ್ ನಮ್ದು ಯಾವ್ದು ಬೇಡಿಕೆ ಈಡೇರಿಸಿಲ್ಲ. ಮುಂದೆ ನಮ್ದು ಎಲ್ಲಾ ಬೇಡಿಕೆ ಈಡೇರಿಸ್ತನ ನಾವು ಇದೇ ಅನಿರ್ದಿಷ್ಟ ಅವಧಿ ನಮ್ಮ ರಾಜ್ಯಾಧ್ಯಕ್ಷರ ನಿರ್ದೇಶನದಂತೆ ಪೂರಾ ಇಲ್ಲೇ ಕೂಡ್ತೀವಿ, ಮುಷ್ಕರ ಕಂಟಿನ್ಯೂ ಮಾಡ್ತೀವಿ ಅಂತ ನಾನು ಎರಡು ಮಾತು ಮುಗಿಸ್ತೀನಿ.
ತಮ್ಮ ಹೆಸರು ಮೇಡಮ್?
ನಾನು ಯಾಸ್ಮಿನ್, ಗ್ರಾಮ ಆಡಳಿತ ಅಧಿಕಾರಿ, ಎರ್ನಳ್ಳಿ.
ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ನಿರ್ದೇಶನದಂತೆ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಪ್ರತಿ ತಾಲೂಕಿನಲ್ಲಿ ಈ ಮುಷ್ಕರವನ್ನು ಎರಡನೇ ಅವಧಿಗೆ ನಾವು ಹಮ್ಮಿಕೊಂಡಿದ್ದೇವೆ. ಇಲ್ಲೇನಿಲ್ಲ, ಮಾನ್ಯ ಸಚಿವರಿಗೆ ನಾವು ಹೇಳ್ತಕ್ಕಂಥದ್ದು ಅಷ್ಟೇ. ಈಗಾಗಲೇ ತಮ್ಮ 4-5 ತಿಂಗಳಿಂದ ನಾವು ಗಡುವು ಕೊಟ್ಟಿದ್ದೀವಿ. ಆದ್ರೆ ಯಾವ ಒಂದು ಅವಧಿಯಲ್ಲಿ ನಮಗೆ ಇಲ್ಲಿವರೆಗೆ ಯಾವುದೇ ಬೇಡಿಕೆನ ಈಡೇರಿಸಿಲ್ಲ. ವಿಶೇಷವಾಗಿ ನಾವೇನು ಸರ್ಕಾರ ನಾಚಿಕೆ ಬರುವಂತ ವಿಷಯ ಅದ ಇದು. ನಮಗಾಗಿ ನಾವು ಸ್ಯಾಲರಿ ವೇತನ ಏನು ಕೇಳ್ತಾ ಇಲ್ಲ. ಕೇವಲ ಒಂದು ಡಿಸಿಪ್ಲಿನ್ ಇರಲಿ. ಇಲಾಖೆ ಕಂದಾಯ ಇಲಾಖೆ ಮದಾರ್ ಡಿಪಾರ್ಟ್ಮೆಂಟ್ ಅದ. ಮದಾರ್ ಹಿಸಾಬದಾಗ ಅದು ಡಿಸಿಪ್ಲಿನ್ ಆಗಿ ನಮಗೊಂದು ಕಚೇರಿ ಒದಗಿಸಿ ಅದಕ್ಕೆ ಸಂಬಂಧಪಟ್ಟಂತ ಸೌಲಭ್ಯಗಳನ್ನು ಕೊಡ್ಲಿ ಅಂತಕ್ಕಂಥ ಮೊದಲನೇ ಬೇಡಿಕೆ ಅದ. ಎರಡನೇದಾಗಿ ನಾವು ಇಡೀ ಸರ್ಕಾರದ ಪ್ರತಿಯೊಂದು ಯೋಜನೆ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಸೊ ಯಾವುದೇ ಯೋಜನೆ ಬಂದ್ರು ಸಹಿತ ಆ ಯೋಜನೆಗೆ ತಗಲ್ತಕ್ಕಂಥ ಖರ್ಚು ಸರ್ಕಾರ ಕೊಡ್ಲಿ ಎಂಬುದು ನಮ್ಮದು ಅಷ್ಟೇ. ಅದು ಒಂದು. ಮೂರನೇದಾಗಿ ಈ ಸೇವಾ ಒಂದು ಸೌಲಭ್ಯಗಳು ನಮಗೆ ಏನದಾವ, ನಾವು ಸರ್ಕಾರದ ಪ್ರತಿಯೊಂದು ಯೋಜನೆಗಳನ್ನ ಸಕಾಲದಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಆ ಸಕಾಲದ ಕೆಲಸಗಳನ್ನ ಯಾವ ರೀತಿ ನಾವು ಪಬ್ಲಿಕ್ ಸೇವೆ ಇನ್ ಟೈಮ್ದಾಗ ಮಾಡ್ಕೊಡ್ತೀವಿ, ಅಷ್ಟೇ ರೀತಿಯಲ್ಲಿ ನಮ್ಮದು ಕೂಡ ಏನು ಡಿ ಇದ, PP ಇದ, ಟೈಮ್ ಅದ, ಇನ್ಕ್ರಿಮೆಂಟ್ಗಳದಾವ, ಅವೆಲ್ಲನೂ ಕೂಡ ಸಕಾಲದಲ್ಲಿ ನಮಗೆ ಕೊಡ್ಲಿ ಅಂತಕ್ಕಂಥ ನಮ್ಮದೊಂದು ಬೇಡಿಕೆ ಅದ. ಮತ್ತೆ ಇನ್ನೊಂದು ಏನು ಗುಲಾಮಗಿರಿ ಪದ್ಧತಿ ಇದೆ ಈ ಒಂದು ಇದರಲ್ಲಿ. ನಮಗೆ ಸುಮಾರು ವರ್ಷಗಳಿಂದ, ಸುಮಾರು 70 ವರ್ಷದಿಂದ ನೋಡ್ತಾ ಇದ್ದೀವಿ. ಈ ಒಂದು ಕಂದಾಯ ಇಲಾಖೆ ಎಷ್ಟು ಒಂದು ಜವಾಬ್ದಾರಿ ಇಲಾಖೆ ಇದ್ರು ಸಹಿತ ನಮಗೇನಪ್ಪಾ ಅಂದ್ರೆ ಒಂದ್ ಮನುಷ್ಯ ಮಾಡೋಕೆ ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಕೊಡ್ರಿ. ಒಂದ್ 10 ಮಂದಿ ಮಾಡ್ರು ಒಂದ್ ಮನುಷ್ಯ ಕೊಟ್ಟು ಇನ್ನು 8 ಜನ ನನ್ನ ಕೆಲಸ ಬೇಕು ಅಂದ್ರೆ ಅಂತ ಕೆಲಸ ನಮ್ ಕೈಲಿ ಆಗಲ್ಲ ಇವಾಗ. ಅದಕ್ಕ ಸರ್ಕಾರ ನಮಗೆ ಯಾವುದೇ ರೀತಿಯ ಒಂದು ಸ್ಪೆಷಾಲಿಟಿ ಇಲ್ಲಲ್ಲ, ಆ ಸ್ಪೆಷಾಲಿಟಿ ಕೊಟ್ಟು ನಮಗೊಂದು ಗುಲಾಮಗಿರಿ ಪದ್ಧತಿಯಿಂದ ಹೊರತಂದು ಯಾವುದೇ ಒತ್ತಡ ಹಾಕ್ಲಾರ್ದೆ. ಯಾಕ ಮಾನ್ಯ ಶಾಸಕರು ಮಾತಾಡಿದ್ರು ನಮಗೆ ನೋಡಿದವನು. ಸುಮಾರು ಈ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಕಂದಾಯ ಇಲಾಖೆಯಲ್ಲಿ 80% ಅನುಕಂಪ ಆಧಾರಿತ ನೌಕರಿಗಳದಾವ. 80% ಕೆಲಸ ಒತ್ತಡ ಹಾಕಿ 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 ನಮ್ಮದೇ ಆಗದ. ಒಂದು 2 ವರ್ಷದ ನೋಡ್ರಿ, ಸುಮಾರು ಒಂದು 50 ಜನರು VA death ಆಗಿದ್ದೇವೆ ನಾವು 2 ವರ್ಷದಾಗ. ಅದು 40 ಏಜ್ ಒಳಗಡೆ
ಏನು ಮುದುಕಾಗಿ ಅದು ಇದು ಇಲ್ಲ, ಎಲ್ಲ ಯಂಗ್ಸ್ಟರ್. ಯಾಕ ಖಾಲಿ ಒತ್ತಡ, ಒತ್ತಡ, ಒತ್ತಡ. ಸೊ ಅದಕ್ಕೆ ಈ ಒತ್ತಡ ನಾವು ನಿರ್ಮೂಲನೆ ಮಾಡಬೇಕು, ಈ ಗುಲಾಮಗಿರಿ ಪದ್ಧತಿ ನಿರ್ಮೂಲನೆ ಮಾಡಬೇಕು. ಮತ್ತ ಸರ್ಕಾರ ಪ್ರತಿಯೊಂದು ಜನರಿಗೆ ಮುಟ್ಸೋಕೆ ಯಾವ ಖರ್ಚು ಬರ್ತದೆ ಆ ಖರ್ಚು ಸರ್ಕಾರ ಕೊಡ್ಬೇಕು. ಅಲ್ಲಿವರೆಗೆ ಏನಪ್ಪಾ ಅಂದ್ರೆ ಸರ್ಕಾರ ಕೊಡ್ತಂದ್ರ ನಾವು ಮುಂದಿನ ಕೆಲಸಗಳು ಮಾಡ್ತೀವಿ. ಬಟ್ ನೀವು ಮುಷ್ಕರ ಬಿಡ್ರಿ, ಅದು ಬಿಡ್ರಿ ಅಂದ್ರೆ ನಾವು ಬಿಡೋ ಸಾಧ್ಯ ಇಲ್ಲ. ಅದು ತಾವು ಕೊಡತಕ್ಕ ಏನಪ್ಪಾ ಅಂದ್ರೆ ನಿರ್ದಿಷ್ಟ ಮುಷ್ಕರವನ್ನ ಮುಂದುವರಿಸ್ತೇವೆ ಅಂತೇಳಿ ಮಾನ್ಯ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊತಾ ಇದ್ದೇನೆ. ನನ್ನ ಹೆಸರು ಬಬ್ರುವಾಹನ ಮೇಡಮ್, ಜಿಲ್ಲಾಧ್ಯಕ್ಷರು, ಗ್ರಾಮ ಆಡಳಿತ ಸಂಘ, ಬೀದರ್.